ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಂತೂ ಎಲ್ಲ ಹೆಣ್ಣು ಮಕ್ಕಳು ತುಂಬ ಇಷ್ಟಪಡುವಂಥ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಮಹಾಲಕ್ಷ್ಮಿನ ಮನೆಗೆ ಬರಮಾಡ್ಕೊಳ್ಳೋದಕ್ಕೆ ಎಷ್ಟೆಲ್ಲ ಶ್ರಮ ಪಡ್ತೀವಿ ಅಲ್ವಾ, ಇಷ್ಟೆಲ್ಲ ಪೂಜೆ ವ್ರತ ಮಾಡ್ತೀವಿ, ಸ್ತೋತ್ರಗಳನ್ನು ಹೇಳ್ತೀವಿ, ಅಷ್ಟೋತ್ತರ ಮಾಡ್ಕೊಳ್ತೀವಿ. ಅಷ್ಟೇ ಅಲ್ಲದೆ ನಮ್ಮನ್ನು ನಾವು ಸಾಕಷ್ಟು ವಿಧದಲ್ಲಿ ಬದಲಾಯಿಸ್ಕೊಳ್ತೀವಿ. ಮನೆಯನ್ನು ತುಂಬ ನೀಟಾಗಿ ಕ್ಲೀನಾಗಿ ಅಚ್ಚುಕಟ್ಟಾಗಿ ಇಟ್ಕೊಳ್ತೀವಿ. ರಾತ್ರಿ ಮಲಗೋದಕ್ಕಿಂತ ಮೊದಲು ಅಡುಗೆ ಮನೆ ಪೂರ್ತಿಯಾಗಿ ಕ್ಲೀನ್ ಮಾಡಿ ಮಲಗ್ತೀವಿ. ಎಂಜಲ್ ಪಾತ್ರೆಗಳನ್ನ ಸಿಂಕಲ್ಲಿ ಬಿಡೋದಿಲ್ಲ, ಆಗಿಂದಾಗಲೇ ಎಲ್ಲ ತೊಳೆದಿಡುವಂಥದ್ದು. ದೀಪ ಹಚ್ಚಿದ ಮೇಲೆ ಇದು ಕೊಡಬಾರ್ದು, ಅದು ಕೊಡಬಾರ್ದು, ಹೀಗೆ ಎಲ್ಲ ವಿಚಾರಗಳನ್ನು ತಿಳ್ಕೊಂಡು ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಪಾಲಿಸ್ತಾ ಇರ್ತೀವಿ. ಇಷ್ಟೆಲ್ಲ ಮಾಡ್ತಾಯಿದ್ರು ಕೂಡ ಮನೇಲಿ ಇನ್ನೂ ಏನೋ ಒಂದು ರೀತಿ ನೆಗೆಟಿವಿಟಿನೇ ಹೆಚ್ಚಾಗಿದೆಯೇನೋ, ಅಥವಾ ಸಮಸ್ಯೆಗಳು ಮುಗಿತಾನೇ ಇಲ್ವೇನೋ, ದೇವರೇ ನಮ್ಮ ಮನೇಲಿ ನೀನಿದೆಯಪ್ಪ ಅಂತ ಎಷ್ಟೋ ಸಲ ಕೇಳ್ತೀವಿ ಅಲ್ವಾ, ನಮಗೆ ನಾವೇ ಕೂಡ ಅನ್ಕೊಳ್ತಾ ಇರ್ತೀವಿ. ಇದು ಒಂದು ನಿಜಾನೇ. ಕೆಲವು ಸಲ ಈ ರೀತಿ ಎಲ್ರಿಗೂ ಕೂಡ ಅನ್ಸೆ ಅನ್ಸುತ್ತೆ. ಮನೇಲಿ ಅಜ್ಜಿ ಅಮ್ಮ ಹೀಗೆ ದೊಡ್ಡವರಿದ್ರೆ ಒಂದು ಮಾತು ಹೇಳ್ತಾ ಇರ್ತಾರೆ ನೋಡಿ, ರಾತ್ರಿ ಹೊತ್ತು ದೇವ್ರ ಸಂಚಾರ ಆಗ್ತಾ ಇರತ್ತೆ, ಅಡುಗೆ ಮನೆ ನೀಟಾಗಿ ಇಟ್ಕೋಬೇಕು. ಮತ್ತು ಮನೆಯಲ್ಲೂ ಕೂಡ ಅಷ್ಟೇ, ಎಲ್ಲಂದ್ರಲ್ಲಿ ಸಾಮಾನುಗಳಾಗಲಿ ಬಟ್ಟೆಗಳಾಗಲಿ ರಾಶಿ ರಾಶಿ ಗುಡ್ಡೆ ಹಾಕಬಾರ್ದು ಅಂತ. ಬಟ್ಟೆಗಳನ್ನ ಒಗೆದು ಒಣಗ ಹಾಕಿದ್ಮೇಲೆ ಒಣಗಿರೋ ಬಟ್ಟೆನ ಇಮಿಡಿಯೇಟಾಗಿ ಮಡಚಿ ಅದನ್ನು ನೀಟಾಗಿ ಎತ್ತಿ ಜೋಡಿಸಿಟ್ಬಿಡ್ಬೇಕು ಅಂತ. ಚೇರ್ಗಳ ಮೇಲೆ, ಸೋಫಾಗಳ ಮೇಲೆ ಎಲ್ಲಂದ್ರಲ್ಲಿ ಬಟ್ಟೆಗಳನ್ನು ಇಡಬಾರ್ದು. ಅಲ್ಲದೆ ರಾತ್ರಿ ಹೊತ್ತು ಊಟ ಎಲ್ಲ ಆದಮೇಲೆ ಮಲಗೋದಕ್ಕಿಂತ ಮೊದಲು ಪಾತ್ರೆಗಳೆಲ್ಲ ತೊಳೆದು ಒಲೆನ ಒರೆಸಿ ಒಂದು ಚೆಂಬನ್ನು ಚೆನ್ನಾಗಿ ತೊಳೆದು ಅದರಲ್ಲಿ ನೀರನ್ನು ತುಂಬಿಡಬೇಕು ಅಂತ. ಯಾಕೆ ಅಂದರೆ ನಾವು ಚಿಕ್ಕವರಿರುವಾಗಲೂ ಕೂಡ ನಮ್ಮಮ್ಮನೂ ಹೇಳ್ಕೊಡೋರು ಈ ಮಾತನ್ನು, ದೇವರುಗಳು ಬಂದು ಅಡುಗೆ ಮಾಡಿಕೊಂಡು ಊಟ ಮಾಡ್ತಾರೆ, ಅದಕ್ಕೆ ಒಲೆನ ಒರೆಸಿಡಬೇಕು, ಒಂದು ಚೆಂಬಲ್ಲಿ ನೀರು ತುಂಬಿಸಿಡಬೇಕು, ಈ ಥರದ್ದೆಲ್ಲ ಹೇಳೋರು. ಆಮೇಲೆ ದೇವ್ರು ಬಂದು ಕೂತ್ಕೋತಾರೆ, ಕುರ್ಚಿಗಳ ಮೇಲೆ ಬಟ್ಟೆಗಳಿಡಬೇಡಿ ಈ ಥರ. ಯಾಕಂದರೆ ಇದು ಒಂದು ರೀತಿ ಕ್ಲೀನಾಗಿ ಇಟ್ಕೋಬೇಕು ಅನ್ನೋ ಕಾರಣನೂ ಇರುತ್ತೆ, ಜೊತೆಗೆ ದೇವರು ಅನ್ನೋ ಭಯದಿಂದ ನಾವು ಇದನ್ನೆಲ್ಲ ಮಾಡ್ತೀವಿ ಅನ್ನೋ ಕಾರಣ ಕೂಡ ಇರುತ್ತೆ. ಅವರಿದನ್ನೆಲ್ಲ ಸುಮ್ಮನೆ ಮಾತಿಗೆ ಅಂತ ಹೇಳಿದರೂ ಕೂಡ ಇದು ಖಂಡಿತವಾಗ್ಲೂ ಸತ್ಯವಾದ ಮಾತೇನೆ. ಕೆಲವೊಂದು ವಿಶೇಷವಾದ ದಿನಗಳಲ್ಲಿ ದೇವತೆಗಳು ಭೂಲೋಕಕ್ಕೆ ಬರ್ತಾರೆ, ಭೂಮಿಯನ್ನು ಸಂಚಾರ ಮಾಡ್ತಾರೆ. ಅದು ರಾತ್ರಿ ಹೊತ್ತೇ ಬರೋದು. ಅಂಥ ಸಮಯದಲ್ಲಿ ಅಂದರೆ ರಾತ್ರಿ ಹೊತ್ತಲ್ಲಿ ನಾವು ಕೆಲವೊಂದಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡೋದ್ರಿಂದ ದೇವತೆಗಳು ನಮ್ಮ ಮನೆ ಒಳಗಡೆ ಬರ್ತಾರೆ ಅನ್ನುವಂಥ ನಂಬಿಕೆ. ಅದರಲ್ಲಿ ಮಹಾಲಕ್ಷ್ಮಿ ಅಂದರೆ ಶುದ್ಧತೆಗೆ ಬೇಗ ಒಲಿಯುವಂಥವ್ರು. ನಾವೆಷ್ಟೆಲ್ಲ ಲಕ್ಷ್ಮೀ ಪೂಜೆ ಮಾಡ್ತೀವಿ, ಆದರೂ ಲಕ್ಷ್ಮೀ ದೇವಿನ ಒಲಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಅನ್ನೋರು ಈ ರೀತಿ ಹುಣ್ಣಿಮೆ ದಿನಗಳಲ್ಲಿ ಈ ಒಂದು ಚಿಕ್ಕ ಕೆಲಸ ಮಾಡಿದ್ರೆ ಸಾಕು, ಖಂಡಿತವಾಗ್ಲೂ ನಗುನಗುತ್ತಾ ಆ ಮಹಾಲಕ್ಷ್ಮಿ ನಿಮ್ಮ ಮನೆ ಒಳಗಡೆ ಬರ್ತಾರೆ. ಅದೇನು ಅಂತ ತಿಳ್ಕೊಬೇಕು ಅಂದರೆ ವಿಡಿಯೋನ ಕೊನೆ ತನಕ ನೀವು ನೋಡಲೇಬೇಕು. ಪ್ರತಿದಿನ ಬೆಳಗ್ಗೆ ಅಥವಾ ಸಂಜೆ ಹೊಸಲನ್ನು ಒರೆಸೋದು, ರಂಗೋಲಿ ಹಾಕೋದು, ಅರಶಿನ ಕುಂಕುಮ ಹಚ್ಚಿ ಹೂವಿಡೋದು, ಕೆಲವೊಂದು ವಿಶೇಷವಾದ ಪೂಜೆ ವ್ರತಗಳು ಹಬ್ಬಗಳ ಸಮಯದಲ್ಲಿ ಹೊಸ್ಲ ಹತ್ರ ನಾವು ದೀಪ ಹಚ್ತೀವಿ. ಯಾಕೆ ಅಂತಂದರೆ ಮಹಾಲಕ್ಷ್ಮಿ ಮನೆ ಒಳಗಡೆ ಬರಬೇಕು ಅಂತ. ಇದೇ ರೀತಿ ಮಹಾಲಕ್ಷ್ಮಿ ಮನೆ ಒಳಗಡೆ ಬರುವಂಥ ಇನ್ನೊಂದು ಸಮಯ ಅಂದರೆ ರಾತ್ರಿ ಹೊತ್ತು. ಅದರಲ್ಲೂ ಈ ರೀತಿ ಹುಣ್ಣಿಮೆ ದಿನಗಳಲ್ಲಿ ರಾತ್ರಿ ಹೊತ್ತು ಮಹಾಲಕ್ಷ್ಮಿಯ ಸಂಚಾರ ಇರುತ್ತೆ. ಯಾರು ಮನೆಯ ಹೊಸ್ಲತ್ರ ರಂಗೋಲಿ ಹಾಕಿ ದೀಪ ಹಚ್ಚಿರ್ತಾರೋ ಅಂಥ ಮನೆಗಳಿಗೆ ನಗುನಗುತ್ತಾ ಅವರು ಪ್ರವೇಶ ಮಾಡ್ತಾರೆ. ಹಾಗಾದರೆ ಯಾವ ಸಮಯದಲ್ಲಿ ದೀಪ ಹಚ್ಚಬೇಕು? ಹೇಗಿದ್ರೂ ಸಂಜೆ ಹೊತ್ತು ದೀಪ ಹಚ್ಚೇ ಇರ್ತೀರ. ತುಂಬ ಜನ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಹೊಸ್ಲಿಗೂ ಕೂಡ ದೀಪ ಹಚ್ಚೋದು. ಶುಕ್ರವಾರ ಅಂದರೆ ಈ ರೀತಿ ಆಷಾಢ ಶುಕ್ರವಾರ, ಶ್ರಾವಣ ಶುಕ್ರವಾರ, ಮಾಘ ಮಾಸಗಳಲ್ಲಿ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಈ ರೀತಿ ಶುಕ್ರವಾರದ ಸಮಯದಲ್ಲಿ ಹೊಸಲಿಗೆ ದೀಪನ ಹಚ್ತಾರೆ. ಮತ್ತು ಕಾರ್ತಿಕ್ ಮಾಸದಲ್ಲೂ ಕೂಡ ಒಂದು ತಿಂಗಳು ಪೂರ್ತಿ ದೀಪ ಹಚ್ಚುವಂಥದ್ದು ಈ ಥರದ್ದೆಲ್ಲ ರೂಢಿ ಇರುತ್ತೆ. ಆದರೆ ಇನ್ನು ಮುಂದೆ ನೀವು ಪ್ರತಿ ಹುಣ್ಣಿಮೆಗೆ ಆ ದಿನ ರಾತ್ರಿ, ಯಾವುದೇ ವಾರ ಹುಣ್ಣಿಮೆ ಇರಲಿ, ಆ ದಿನ ರಾತ್ರಿ ಹೊಸಲಿನ ಹತ್ರ ದೀಪ ಹಚ್ಚಬೇಕು. ಮಣ್ಣಿನ ದೀಪ ಅಥವಾ ಹಿತ್ತಾಳೆ ಬೆಳ್ಳಿ ದೀಪ ಯಾವ್ದು ಬೇಕಾದರೂ ಹಚ್ಬೋದು. ಆ ದೀಪಕ್ಕೆ ಸಾಸಿವೆ ಎಣ್ಣೆ ಹಾಕಿ ದೀಪ ಹಚ್ಚಬೇಕು. ನಿಮಗೆ ಸಾಸಿವೆ ಎಣ್ಣೆ ಸಿಗಲಿಲ್ಲ ಅಂದರೆ ನೀವು ಯಾವ ಎಣ್ಣೆಯಿಂದ ದೀಪ ಹಚ್ತೀರೋ ಅದೇ ಎಣ್ಣೆನ ಹಾಕಿ ಹೊಸ್ಲತ್ರ ದೀಪ ಹಚ್ಚಿ. ಮತ್ತೆ ಸ್ನಾನ ಮಾಡಬೇಕು ಆ ಥರದ್ದೆಲ್ಲ ಏನೂ ಇಲ್ಲ. ನೀವು ಬೆಳಗ್ಗೆ ಸ್ನಾನ ಮಾಡಿರ್ತೀರ, ಬೆಳಗ್ಗೆ ಮತ್ತು ಸಂಜೆ ಎರಡೂ ಹೊತ್ತು ಮನೇಲಿ ಪೂಜೆ ಮಾಡಿರ್ತೀರ. ಅದೇ ದಿನ ರಾತ್ರಿ ಅಂದರೆ ಹುಣ್ಣಿಮೆ ದಿನ ರಾತ್ರಿ ಮನೆಯವರೆಲ್ಲರೂ ಕೂಡ ಊಟ ಮಾಡಿ, ನೀವು ಕೂಡ ಊಟ ಮಾಡಿ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಇನ್ನೇನು ಮಲಗಬೇಕು ಅನ್ನುವಂಥ ಸಮಯದಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಹೊಸ್ಲತ್ರ ದೀಪ ಹಚ್ಚಬೇಕು. ಒಂದು ರಂಗೋಲಿನ ಹಾಕಿ, ಯಾವುದೇ ರಂಗೋಲಿ ಬೇಕಾದರೂ ಹಾಕ್ಬೋದು. ಅಕಸ್ಮಾತ್ ನೀವು ಬೆಳಗ್ಗೆ ಹಾಕಿರೋ ರಂಗೋಲಿನೇ ಚೆನ್ನಾಗಿದೆ ಅಂದರೆ ಅದೇ ಇದ್ದರೂ ಕೂಡ ನಡೆಯುತ್ತೆ. ಅಥವಾ ಸಂಜೆ ದೀಪ ಹಚ್ಚಿರೋದು ಇನ್ನೂ ಕೂಡ ಉರಿತಾ ಇದೆ ಅಂದರೆ ಆ ದೀಪಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ದೀಪಕ್ಕೆ ನಮಸ್ಕಾರ ಮಾಡಿಕೊಂಡು, ಹೊಸಲಿಗೆ ನಮಸ್ಕಾರ ಮಾಡಿಕೊಂಡು, ಮಹಾಲಕ್ಷ್ಮಿ ಬಲಗಾಲಿಟ್ಟು ನಮ್ಮ ಮನೆ ಒಳಗಡೆ ಬಾಮ್ಮ ಅಂತ ಹೇಳಿ ಬೇಡ್ಕೊಂಡು ನೀವು ಹೋಗಿ ಮಲ್ಕೊಳ್ಳಿ ಸಾಕು. ಅಥವಾ ಆ ದಿನ ನೀವೇನಾದರೂ ದೀಪ ಹಚ್ಚಿರಲಿಲ್ಲ ಅಂತಂದರೆ ನೀವು ಮಲಗೋದಕ್ಕಿಂತ ಮೊದಲು ಹೊಸಲಿಗೆ ಒಂದು ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿ, ಎರಡೂ ಕಡೆ ಒಂದೊಂದು ಹೂನ ಇಟ್ಟು ಚಿಕ್ಕದಾಗೊಂದು ಅಷ್ಟದಳ ಪದ್ಮ ಅಥವಾ ನಿಮ್ಮ ಇಷ್ಟದ ರಂಗೋಲಿ ಹಾಕಿ ಎರಡೂ ಕಡೆ ದೀಪನ ಹಚ್ಚಬೇಕು. ಸಾಸಿವೆ ಎಣ್ಣೆ ಅಥವಾ ನೀವು ಮನೇಲಿ ದೀಪ ಹಚ್ಚುವಂಥ ಎಣ್ಣೆ ಯಾವುದಾದ್ರೂ ಪರವಾಗಿಲ್ಲ, ಅದನ್ನು ಹಾಕಿ ದೀಪ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಹೋಗಿ ಮಲ್ಕೊಳ್ಳೋದು ಅಷ್ಟೇ. ಈ ಒಂದು ಚಿಕ್ಕ ಕೆಲಸ ಮಾಡೋದ್ರಿಂದ ಆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಇದು ಒಂದು ಸಲ ಅಲ್ಲ, ಪ್ರತಿ ಹುಣ್ಣಿಮೆಗೂ ಮಾಡಬೇಕು. ಅಲ್ಲದೆ ಯಾವುದೇ ವಿಶೇಷ ದಿನಗಳಲ್ಲಿ, ಏಕಾದಶಿ ಆಗಿರಲಿ, ಹುಣ್ಣಿಮೆ, ಅಮಾವಾಸ್ಯೆ, ಮಾರ್ಗಶಿರ ಗುರುವಾರದ ದಿನಗಳಲ್ಲೂ ಅಷ್ಟೇ, ವಿಶೇಷವಾದ ದಿನ ಅಂತ ಅಂದಮೇಲೆ ನೀವೇ ನೆನಪಿಟ್ಕೊಂಡು ಈ ರೀತಿ ಮಾಡ್ತಾ ಬನ್ನಿ. ಆ ದಿನ ರಾತ್ರಿ ನೀವು ಇದೇ ರೀತಿ ಹೊಸ್ಲತ್ರ ರಂಗೋಲಿ ಹಾಕಿ ದೀಪ ಹಚ್ಚಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ರಂಗೋಲಿ ಹಾಕೋದು, ದೀಪ ಹಚ್ಚೋದು ಇದು ಒಂದು ರೀತಿ ಶುಭದ ಸಂಕೇತ, ಒಂದು ಪಾಸಿಟಿವ್ ಎನರ್ಜಿ ಮನೆ ಒಳಗಡೆ ಬರಲಿ ಅಂತ. ರಾತ್ರಿಯ ಪೂಜೆಗಳು ತುಂಬಾ ವಿಶೇಷ. ಅಲ್ಲದೆ ನಾವೇನಾದರೂ ಪ್ರಾರ್ಥನೆ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ನಿಶಬ್ದವಾಗಿರುವಂಥ ಸಮಯದಲ್ಲಿ ಪಾರ್ ಪ್ರಾರ್ಥನೆ ಮಾಡ್ಕೋಬೇಕು. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಬೇಡ್ಕೊಳ್ಬೇಕು. ಯಾಕೆ ಅಂದರೆ ಆ ಸಮಯದಲ್ಲಿ ಪ್ರಕೃತಿ ಜೊತೆಗೆ ಬೇಗ ಕನೆಕ್ಟ್ ಆಗ್ತೀವಿ ಅನ್ನೋ ಕಾರಣಕ್ಕೆ. ಅದೇ ರೀತಿಯೇ ರಾತ್ರಿ ಹೊತ್ತು ಈ ರೀತಿ ರಂಗೋಲಿ ಹಾಕಿ ದೀಪ ಹಚ್ಚಿಡೋದು ಕೂಡ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ದೇವರ ರೂಪದಲ್ಲಿ, ಆ ಮಹಾಲಕ್ಷ್ಮಿ ರೂಪದಲ್ಲಿ ನಮ್ಮ ಮನೆ ಒಳಗಡೆ ಬರೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಂಬಿಕೆ ಇದ್ದವರು ಮಾಡಿ ನೋಡಿ. ಹಾಗೆ ಕೆಲವರೆಲ್ಲ ಗಂಡ ಹೆಂಡತಿ ಹೊಂದಾಣಿಕೆ ಬಗ್ಗೆ ಕೇಳಿದ್ರಿ. ಇದೇ ರೀತಿ ಹುಣ್ಣಿಮೆ ದಿನ ಅರಿಶಿಣಕ್ಕೆ ಒಂದು ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿ ಮೇನ್ ಡೋರ್ ಮೇಲೆ ಸ್ವಸ್ತಿಕನ್ನು ಬರಿಬೇಕು. ಈಗಾಗಲೇ ತುಂಬ ಜನ ಬರಿತಾ ಇರ್ತೀರ, ಆದರೆ ಹುಣ್ಣಿಮೆ ದಿನ ಬರೆಯೋದು ತುಂಬ ಒಳ್ಳೆ ಫಲನ ತಂದುಕೊಡುತ್ತೆ. ಅದು ಕೂಡ ಹಾಗೇನೆ ಮನೆಯಲ್ಲಿ ಒಳ್ಳೆ ಪಾಸಿಟಿವ್ ಎನರ್ಜಿಯನ್ನು ಹೆಚ್ಚು ಮಾಡುತ್ತೆ, ಗಂಡ ಹೆಂಡತಿಯಲ್ಲಿ ಹೊಂದಾಣಿಕೆಯನ್ನು ತರುತ್ತೆ. ಯಾವ ರೀತಿ ಅಂದರೆ ಮೇನ್ ಡೋರ್ ಮೇಲೆ, ನಿಮ್ಮ ಬೆಡ್ರೂಮಿನ ಡೋರ್ಗಳ ಮೇಲೆ ಬರಿಬೇಕು. ಅರಿಶಿಣದಿಂದ ಸ್ವಸ್ತಿಕನ್ನು ಬರೆದು ಮಧ್ಯದಲ್ಲಿ ಕೆಂಪು ಬೊಟ್ಟನ್ನು ಇಡಬೇಕು. ಇದು ಅರಿಶಿಣ ಮಂಗಳ ದ್ರವ್ಯ ಮತ್ತು ಅದು ಲಕ್ಷ್ಮೀ ಸ್ವರೂಪ. ಹಾಲು ಅಮೃತಕ್ಕೆ ಸಮಾನವಾದದ್ದು. ಪ್ರತಿದಿನ ಒಳಗಡೆ ಬರುವಾಗ, ಹೊರಗಡೆ ಹೋಗುವಾಗ ಇದನ್ನು ನೋಡಿಕೊಂಡು ದರ್ಶನ ಮಾಡಿಕೊಂಡು ಹೋಗೋದ್ರಿಂದ ಹೋಗೋ ಕೆಲಸ ಕೂಡ ಒಳ್ಳೆ ರೀತಿಯಲ್ಲೇ ಆಗುತ್ತೆ, ಅಂದರೆ ಧನಾತ್ಮಕವಾಗಿರುತ್ತೆ. ಮತ್ತು ಮನೆಗೆ ಬರುವಾಗಲೂ ಕೂಡ ಏನೇ ಟೆನ್ಷನ್ ಇದ್ರೂ ಅದೆಲ್ಲ ಕಡಿಮೆ ಆಗ್ಬಿಡುತ್ತೆ. ಇದರಿಂದ ಮನೆಯಲ್ಲಿ ಕಿರಿಕಿರಿ ಜಗಳಗಳು ಕಡಿಮೆ ಆಗುತ್ತೆ. ಅಂದರೆ ಒಂದು ರೀತಿ ನೆಗೆಟಿವಿಟಿ ಅನ್ನೋದು ಕಡಿಮೆ ಆಗುತ್ತೆ, ಪಾಸಿಟಿವಿಟಿ ಹೆಚ್ಚಾಗುತ್ತೆ. ಈ ಹುಣ್ಣಿಮೆಗೆ ನೀವು ಸ್ವಸ್ತಿಕನ್ನು ಬರೆದ್ರೆ ಮತ್ತೆ ಮುಂದಿನ ಹುಣ್ಣಿಮೆಗೆನೆ ಒದ್ದೆ ಬಟ್ಟೆಯಿಂದ ಅದನ್ನು ಒರೆಸಿ ಮತ್ತೆ ಬೇರೆ ಸ್ವಸ್ತಿಕನ್ನು ಬರೀಬೇಕು. ಇದೇ ರೀತಿ ಮಾಡ್ತಾ ಬನ್ನಿ, ಖಂಡಿತ ಮನೇಲಿರುವಂಥ ನೆಗೆಟಿವಿಟಿ ಕಡಿಮೆ ಆಗ್ತಾ ಬರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?